ಕುಮಾರಸ್ವಾಮಿ ಅವರು ಕೂಡ ತುಂಬ ಆತ್ಮೀಯವಾಗಿದ್ದಂಥ ನಾನು. D K Shivakumar ಈ ರಾಜ್ಯ ಕಂಡಂಥ ಭಾಳ ದೊಡ್ಡ ಹೋರಾಟಗಾರರು. ಡಿ ಕೆ ಅವರು ಏನು ದಾರಿ ತೋರಿಸ್ತಾರೆ, ಏನು ಮಾಡಬೇಕು ಅಂತ ಸೂಚನೆ ಕೊಡ್ತಾರೆ, ಆ ಪ್ರಕಾರ ನಡ್ಕೊಂಡು ಹೋಗುವಂಥದ್ದು.
ಕುಮಾರಸ್ವಾಮಿ ಜೊತೆ ನೀವು ಕೂಡ ಇದ್ದಂಥವ್ರು. ಈಗ ಕುಮಾರಸ್ವಾಮಿ ಮತ್ತು d k shivakumar ನಡುವೆ ಒಂದಷ್ಟು ವಾಕ್ಸಮರ ನಡೀತಾ ಇದೆ. ಅದು ಯಾವ ಮಟ್ಟಿಗೆ ಅಂತ ಹೇಳಿದರೆ ತುಂಬ ದೊಡ್ಡ ಮಟ್ಟದಲ್ಲಿ ಅದು ಚರ್ಚೆ ಆಗ್ತಾ ಇದೆ. ಸೊ ಈ ಥರದ ರಾಜಕೀಯ, ಈ ಥರ ಬೆಳವಣಿಗೆಗಳೆಲ್ಲ ಬೇಕು ಅಂತ ಅನಿಸುತ್ತಾ ಅನ್ನುವಂಥದ್ದು.
ಇಲ್ಲ, ನಮಗೆ ನೋವಾಗುತ್ತೆ. ಕುಮಾರಸ್ವಾಮಿ ಅವರು ಕೂಡ ತುಂಬ ಆತ್ಮೀಯವಾಗಿದ್ದಂಥ ನಾನು. ಅವರು ಎರಡು ಸಾವಿರದ ಆರರಲ್ಲಿ ಮುಖ್ಯಮಂತ್ರಿ ಆದಾಗ, ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆದಾಗ ಭಾಳ ತುಂಬ ಆತ್ಮೀಯ. d k shivakumar ಅವ್ರ ಹತ್ರ ಹೇಗಿದ್ದು ಅವ್ರ ಹತ್ರ ಹೇಗಿದ್ದು ಎಲ್ಲೂ ಕೂಡ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಆಗುವಾಗ d k shivakumar ಅವರು ಅವರಿಗೆ ಅತ್ಯಂತ ಬಲವಾಗಿ ನಿಂತಂಥವ್ರು, ಬಲವಾಗಿ ಕುಮಾರಸ್ವಾಮಿ ಅವರಿಗೆ ಬೆಂಬಲವಾಗಿ ನಿಂತಂಥವ್ರು d k shivakumar ಅವರು. ಒಂದು ಹೆಜ್ಜೆ ಕೆಳಗೆ ಇಳಿದು ಕೂಡ, ಯಾಕೆಂದರೆ ಕುಮಾರಸ್ವಾಮಿ ಅವರಿಗಿಂತ ಮೊದಲು ಎಮ್ ಎಲ್ ಎ ಆದವರು d k shivakumar, ಮೊದಲು ಮಂತ್ರಿ ಆದವರು d k shivakumar. ತೊಂಬತ್ತೆರಡರಲ್ಲೇ ಮುಖ್ಯಮಂತ್ರಿ ಅವರು, ಅಲ್ಲ ಮಂತ್ರಿಯವರು. siddaramaiah ಯಡಿಯ ಬಂಗಾರಪ್ಪನವರ ಕ್ಯಾಬಿನೆಟಲ್ಲೇ ಮೊದಲನೇ ಬಾರಿ ಮಂತ್ರಿ ಆದಂಥವ್ರು. ಕುಮಾರಸ್ವಾಮಿ ಅವರು ಬಂದಿದ್ದು ಎರಡು ಸಾವಿರದ ಆರರಲ್ಲಿ ಏಕಾಏಕಿ ಬಂದವರು. ಆದರೂ ಕೂಡ ಅವರಿಗೆ ರಾಜಕಾರಣದ ನೆರಳಿತ್ತು, ಬೇರೆ ಪ್ರಶ್ನೆ. ಅವತ್ತಿನ ಕುಮಾರಸ್ವಾಮಿ ಎರಡು ಸಾವಿರದ ಆರರಲ್ಲಿ ಅವರು ಜನಪರವಾದಂಥ ಕೆಲಸ ಮಾಡಿದಂಥವ್ರು ಹದಿನೆಂಟರಲ್ಲಿ ಆಗಿಲ್ಲ ಅಂತ ನೋವಿದೆ ನಮ್ಮ congress ಜೊತೆಗೆ ಇದ್ದರೂ ಕೂಡ. ಆಮೇಲೆ ರಾಜಕೀಯಕ್ಕಾಗಿ ಈ ವಿರುದ್ಧ ಮಾಡಬಾರ್ದು, ರಾಜಕೀಯಕ್ಕಾಗಿ ಕೂಡ ಈ ವಿರುದ್ಧ ಮಾಡುವಂಥದ್ದು ಅಲ್ಲ. ವಿಶ್ವಾಸದಲ್ಲಿ ಹೋಗುತ್ತೆ ನಮಗೆ ಅಂತಂದರೆ ನಾವು ಮಾತಾಡುವಂಥ ಭಾಷೆಗಳು ಯಾವ ಮಟ್ಟಕ್ಕೆ ಇರಬೇಕು ಅದು ಇರಬೇಕು. ಅದು ಅದು ಬಿಟ್ಕೊಂಡು ಎಲ್ಲವನ್ನೂ ಮರೆತು ನಮ್ಮ ರಾಜಕಾರಣ ಉದ್ದೇಶಕ್ಕಾಗಿ ಮಾಡುವಂಥದ್ದು ಎಲ್ಲೂ ಕೂಡ ಅದು ಹ್ಞೂ
ಭಾಷೆ ಅಂದಾಗ ಒಂದು ನೆನಪಾಯಿತು. ಹೇ ಯಾವ ರೀತಿ ಅಂದರೆ ಗಂಡಸ್ತನದ ರಾಜಕೀಯ ಮಾಡು ಅಂತ ಸವಾಲನ್ನು ಹಾಕ್ತಾರೆ.
ಅದು ಈಗ ಅವರಿಬ್ಬರು ಎತ್ತರದಲ್ಲಿದ್ದಾರೆ. ಅವರು ಕೇಂದ್ರದ ಸಚಿವರು, ಇವರು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರು. congress ಥರದಲ್ಲಿ ಅವ್ರ ಪಾತ್ರ siddaramaiah ಜೊತೆಗೆ ಭಾಳ ದೊಡ್ಡದು, ಭಾಳ ದೊಡ್ಡದು. ಆಮೇಲೆ d k shivakumar ಈ ರಾಜ್ಯ ಕಂಡಂಥ ಭಾಳ ದೊಡ್ಡ ಹೋರಾಟಗಾರರು, ಭಾಳ ದೊಡ್ಡ ರಾಜಕೀಯದಲ್ಲಿ ಇವೆಲ್ಲವನ್ನು ಎದುರಿಸಿ ಬಂದಂಥವ್ರು ಅವರು. ಇವೆಲ್ಲವನ್ನು ಎದುರಿಸಿ ಅವರು ಅವ್ರಿಗೇನು ಸಿದ್ಧಾಂತ ಇಟ್ಕೊಂಡಿದ್ದಾರೆ, ಏನು ಏ ಗುರಿ ಇಟ್ಕೊಂಡಿದ್ದಾರೆ, ಗುರಿಯನ್ನು ಸಾಧನೆ ಸಾಧನೆ ಮಾಡುವಂಥ ಹೋರಾಟಕ್ಕೆ ಅವರು ಯಾವತ್ತೂ ಕೂಡ.
ಕುಮಾರಸ್ವಾಮಿ ಅವರಿಗೆ ಆದರೆ ದೇವೇಗೌಡರ ನೆರಳಿತ್ತು.
ಅಲ್ಲಿ ಇವ್ರಿಗೆ ಏನೂ ಇಲ್ವಲ್ಲ. ಅವ್ರ ತಂದೆ ಒಬ್ಬರು ದೊಡ್ಡ ರೈತಾಪಿ ಕುಟುಂಬದ ಬಂದಂಥವ್ರು ಅಂತ ಬಿಟ್ಟರೆ ಭಾಳ ದೊಡ್ಡ ರಾಜಕೀಯ ಹಿನ್ನೆಲೆ ಇಲ್ಲ ಅವರಿಗೆ. ಆದರೂ ತನ್ನ ಸ್ವಂತ ಶಕ್ತಿ ಮೂಲಕ ಬೆಳೆದು ಭಾಳ ದೊಡ್ಡ ನಮ್ಮಂಥ ಭಾಳ ದೊಡ್ಡ ಪಡೆಯನ್ನು ಇಟ್ಕೊಂಡಂಥವ್ರು. ಆ ಕಾರಣಕ್ಕಾಗಿ siddaramaiah ಮತ್ತು ಕುಮಾರ ಕುಮಾರಸ್ವಾಮಿ ಮತ್ತು ಡಿ ಕೆ ಅವರು, ಕುಮಾರಸ್ವಾಮಿ ಅವರು ಡಿ ಕೆ ಅವ್ರನ್ನ ಭಾಳ ಹಗುರವಾಗಿ ನೋಡುವಂಥದ್ದಾಗಲಿ ಅಥವಾ ಅವರ ಸ್ಥಾನಕ್ಕೆ ಅಗೌರವ ತರುವಂಥ ಕೆಲಸ ಆಗಲಿ ಮಾಡಬಾರ್ದು. ಗೌರವಯುತವಾಗಿ ನಡ್ಕೊಳ್ಳೋದ್ರಲ್ಲಿ ಭಾಳ ದೊಡ್ಡತನ ಇದೆ. ಅದರಿಂದ ಈ ಸರಿಯಲ್ಲ ಇದು. ಹ್ಞೂ.